Rotary ಕ್ಲಬ್ನ ಉತ್ತಮ ಸಾಧನೆ ಶರದ್ ಪೈ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಪ್ರಸಿದ್ಧ ಹೆಸರಾದಂಥ ROTARY CLUB DHARWAD HERITAGE Sattur ಹತ್ತಿರ ಇರುವ ಓಷಿಯನ್ ಪರ್ಲಿ ರೆಸ್ಟೋರೆಂಟ್ನಲ್ಲಿ ಚಾರ್ಟರ್ ನೈಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಯಾಗಿ ರೋಟರಿ ಕ್ಲಬ್ನ ಡಿಸ್ಟ್ರಿಕ್ಟ್ ಗವರ್ನರ್ ಶರದ್ ಪೈ ಆಗಮಿಸಿದ್ರು. Assistant governor doctor Anand Tavargeri, doctor Satish Irkal ಇವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಿತು. ROTARY CLUB DHARWAD ಅಧ್ಯಕ್ಷರಾದ ಪುಂಡಲೀಕ್ ಜಗದಾಳೆ, ಕ್ಲಬ್ನ ಕಾರ್ಯದರ್ಶಿಯಾದ ಶಿವಾಜಿ ಸೂರ್ಯವಂಶಿ, ಸಿದ್ದು ಹಡಪದ್ ಮತ್ತು ಅಮುಲ್ ದೇಶಪಾಂಡೆ ಇವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮವನ್ನು 19/1/2025ರಂದು ಆಯೋಜಿಸಲಾಗಿತ್ತು. ಮೊದಲು ಡಿಜಿ ಶರದ್ ಪೈ ಕ್ಲಬ್ನ ಎಲ್ಲ ಸದಸ್ಯರು ಸತ್ತೂರಿನ ವನಸಿರಿ ನಗರದ ಉದ್ಯಾನವನಕ್ಕೆ ಕೊಡುಗೆ, ಅಲ್ಲಿನ ಹನುಮಂತನ ದೇವಸ್ಥಾನಕ್ಕೆ ಲಾಕರ್ ದೇಣಿಗೆಯನ್ನ ನೀಡಿದರು. ನಂತರ ಸ್ವೀಟ್ ಹೋಮ್ ಸ್ಕೂಲ್ ರಸ್ತೆಯಲ್ಲಿರುವ ಕ್ಲಬ್ನ ಪಬ್ಲಿಕ್ ಇಮೇಜ್ ಬೋರ್ಡ್ ಅನ್ನು ಉದ್ಘಾಟಿಸಲಾಯಿತು. ನಂತರ ಡಿಜಿ ಶರದ್ ಪೈ ಕ್ಲಬ್ಬಿನ ಧಾರವಾಡ ಅಧ್ಯಕ್ಷರಾದ ಪುಂಡಲಿಕ್ ಜಗದಾಳೆ ಮತ್ತು ಕಾರ್ಯದರ್ಶಿ ಶಿವಾಜಿ ಸೂರ್ಯವಂಶಿ ಸಮ್ಮುಖದಲ್ಲಿ ಎಲ್ಲ ಸದಸ್ಯರೊಂದಿಗೆ 1 ಗಂಟೆಯವರೆಗೆ ಸಭೆಯನ್ನ ನಡೆಸಲಾಯಿತು. ಚಾರ್ಟರ್ ನೈಟ್ ಕಾರ್ಯಕ್ರಮ ರಾಷ್ಟ್ರಗೀತೆಯೊಂದಿಗೆ ಪ್ರಾರಂಭಿಸಲಾಯಿತು. ಪುಂಡಲಿಕ್ ಜಗದಾಳೆ ಎಲ್ಲರನ್ನ ಸ್ವಾಗತಿಸಿ ಮಾತನಾಡಿದರು. ಕಾರ್ಯಕ್ರಮದ ಚೇರ್ಮನ್ ಸಿದ್ದು ಹಡಪದ್ರವರು ಕಾರ್ಯಕ್ರಮ ಉದ್ದೇಶಿಸಿ ವಿವರಿಸಿದರು. ಕ್ಲಬ್ನ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಸಂತೋಷ್ ಜೀವನ್ನವರ್ ROTARY CLUB DHARWAD ನಡೆದು ಬಂದ ದಾರಿಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಕ್ಲಬ್ನ ಮಾಜಿ ಅಧ್ಯಕ್ಷರಾದ doctor Vani Irkal, doctor Santosh Jeevannavar, doctor Bhuvanesh Aradh ಇವರನ್ನ ಸನ್ಮಾನಿಸಲಾಯಿತು. ಚಾರ್ಟರ್ಡ್ ನೈಟ್ ಕಾರ್ಯಕ್ರಮವನ್ನು ಕೇಕ್ ಅನ್ನ ಕತ್ತರಿಸುವ ಮೂಲಕ ಸಂಭ್ರಮಿಸಿದರು. ಜ್ಯೋತಿ ಜೀವನ್ನವರ್ ಇವರು ತಂದೆಯ ನೆನಪಿಗಾಗಿ ಸರ್ಕಾರಿ ಶಾಲೆಯ ಸ್ಮಾರ್ಟ್ ಬೋರ್ಡ್ ಅನ್ನ ಕ್ಲಬ್ನ ಅಡಿಯಲ್ಲಿ ನೀಡಲಾಯಿತು. ಪುಂಡಲಿಕ್ ಜಗದಾಳೆ ಸ್ವೀಟ್ ಹೋಮ್ ಸ್ಕೂಲ್ಗೆ ಪ್ರಿಂಟರ್ ಮಷಿನ್ ಕೊಡುಗೆ ನೀಡಿದರು. ಪರಿಸರ ಪ್ರೇಮಿಯಾದ ಶಂಕರ್ ಕುಂಬಿ ಇವರಿಗೆ ಕ್ಲಬ್ಬಿನ ವೊಕೇಶನಲ್ ಎಕ್ಸಲೆನ್ಸ್ ಅವಾರ್ಡ್ ನೀಡಿ ಸನ್ಮಾನಿಸಲಾಯಿತು. ಶಿವಾಜಿ ಸೂರ್ಯವಂಶಿ ಪರಿಚಯ ಮಾಡಿಕೊಟ್ಟರು. ಈ ವರ್ಷದ ಬುಲೆಟಿನ್ ಅನ್ನ ಸತ್ಯಜಿತ್ ಮೋರೆ ಮತ್ತು ಸಂಧ್ಯಾ ಜಗದಾಳೆ ಸಮ್ಮುಖದಲ್ಲಿ ಬಿಡುಗಡೆ ಮಾಡಿದರು. ಶಿವಾಜಿ ಸೂರ್ಯವಂಶಿ ಕಳೆದ 6 ತಿಂಗಳಲ್ಲಿ ಕ್ಲಬ್ನ ಮಾಡಿದ ಎಲ್ಲ ಕೆಲಸಗಳನ್ನು ಸವಿಸ್ತಾರವಾಗಿ ವಿವರಿಸಿದರು. ಡಿಜಿ ಶರದ್ ಪೈ, ಸತೀಶ್ ಇರ್ಕಲ್, ಆನಂದ್ ತಾವರ್ಗೆರೆ ಇವರನ್ನ ಸನ್ಮಾನಿಸಲಾಯಿತು. ನಿರೂಪಣೆಯನ್ನ ಜ್ಯೋತಿ ಜೀವನ್ನವರ್ ಮತ್ತು ನೀತಾ ದೇಶಪಾಂಡೆರವರು ಮಾಡಿದರು. ಅಮುಲ್ ದೇಶಪಾಂಡೆ ವಂದಿಸಿದರು.